Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳಕ್ಕೆ ಏನು ಬಂದೀನಪ್ಪ ಅಂತಂದ್ರೆ, ಈ ಒಂದು ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಚಂದ್ರಗ್ರಹಣ ಯಾವಾಗೈತಿ, ಈ ಚಂದ್ರಗ್ರಹಣ ವಿಶೇಷತೆ ಏನು, ಇದು ನಮ್ಮ ದೇಶದೊಳಗೆ ಕಾಣುತ್ತಾ ಇಲ್ವಾ, ಅಥವಾ ಈ ಚಂದ್ರಗ್ರಹಣ ನಮಗೆ ಇದರ ಪರಿಣಾಮ ಏನು, ಇವೆಲ್ಲವನ್ನು ನಾವು ಸಂಕ್ಷಿಪ್ತವಾಗಿ ಒಂದು ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ. ಇದು ವಿಶೇಷವಾಗಿ ಚಂದ್ರಗ್ರಹಣ ಮಾರ್ಚ್ ಹದಿನಾಲ್ಕನೇ ತಾರೀಕಿಗೆ ಬರುವಂಥದ್ದು. ಈ ಮಾರ್ಚ್ ಹದಿನಾಲ್ಕು ಅಂತಂದ್ರೆ ಇವತ್ತು ಏನೈತಪ್ಪ ಅಂತ ತಿಳ್ಕೊಬೇಕು, ಕೇಳ್ಬೋದು, ವಿಚಾರ ಬಂದು ಬರ್ಬೋದು ನಿಮ್ಗೆ. ಅವತ್ತು ನಮ್ಮ ಈ ಹೋಳಿ ಹುಣ್ಣಿಮೆ ಹೋಳಿ ಹುಣ್ಣಿಮೆ ಮಾರ್ಚ್ ಹದಿನಾಲ್ಕಕ್ಕೆ ಐತಿ ಅಂದ ಚಂದ್ರಗ್ರಹಣ ಸಂಭವಿಸ್ತೈತಿ. ಇದಕ್ಕೆ ನಾವು ಬ್ಲಡ್ ಮೂನ್ ಚಂದ್ರಗ್ರಹಣ ಅಂತೇಳಿ ಕರಿತೀವಿ. ಈ ವೇಳೆ ಚಂದ್ರನ ಒಂದು ಬಣ್ಣವೂ ಸಹಿತ ಬದಲಾಗ್ತತೆ. ಅದರ ಪರಿಣಾಮವಾಗಿ ಈ ಒಂದು ಚಂದ್ರಗ್ರಹಣ ಕೆಂಪಾಗಿರ್ತದೆ. ಇದು ಇದೇ ತಿಂಗಳ ಇದೇ ವರ್ಷದ ಮೊದಲ ಚಂದ್ರಗ್ರಹಣ ಆಗಿರ್ತದೆ. ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಚಂದ್ರಗ್ರಹಣ ಅಂದ್ರೆ ಈ ವರ್ಷದ ಕೊನೆಯ ಗ್ರಹಣ. ಯಾವ ಥರ ಇವರು ಈ ವರ್ಷದ ಇಪ್ಪತ್ತೈದನೇ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಏನೈತಲ್ಲ, ಇದರದ್ದು ಮೊದಲನೇದು. ನಮ್ಮ ಹಿಂದೂ ಸನಾತನ ಧರ್ಮದ ಪ್ರಕಾರ ಒಂದು ನಮಗೆ ಹೊಸ ವರ್ಷ ಯಾವುದಪ್ಪ ಅಂತಂದ್ರೆ ಯುಗಾದಿ. ಯುಗಾದಿಕ್ಕಿಂತ ಮೊದಲೇ ಬರೋದು ಇದು ಕೊನೆಯ ಗ್ರಹಣ ಅಂತ ಹೇಳ್ಬೋದು. ಈ ವರ್ಷದ ಕೊನೆಯ ಗ್ರಹಣ ಅಂತ ಹೇಳ್ಬೋದು. ಈ ತಿಂಗಳಲ್ಲಿ ಮೊದಲ ವರ್ಷದ ಮೊದಲ ಚಂದ್ರಗ್ರಹಣ ಈ ಹೋಳಿ ದಿನದಂದು ಸಂಭವಿಸ್ತೈತಿ. ಮಾರ್ಚ್ ಹದಿನಾಲ್ಕರಂದು ಸಂಭವಿಸುವ ಈ ಒಂದು ಗ್ರಹಣ ಆಕಾಶದಲ್ಲಿ ಕೆಂಪು ಚಂದ್ರನ ಕಾಣಿಸಿಕೊಳ್ಳೋದು ಇದು ಬ್ಲಡ್ ಮೂನ್ ಚಂದ್ರಗ್ರಹಣವಾಗಿರ್ತೈತೆ. ಇದು ಸಂಪೂರ್ಣ ಚಂದ್ರಗ್ರಹಣವಾಗಿದ್ದು ಇದು ಸುಮಾರು ಮೂರು ವರ್ಷಗಳ ನಂತರ ಸಂಭವಿಸ್ತಿದೆ. ಯಾಕಂದ್ರೆ ಈ ಬ್ಲಡ್ ಮೂನ್ ಚಂದ್ರಗ್ರಹಣ ಮೂರು ವರ್ಷದ ಹಿಂದೆ ಒಂದು ಸಾರಿ ಸಂಭವಿಸಿತ್ತು. ಅದಕ್ಕೆ ಈಗ ಹೊಳ್ಳಿ ಈ ಒಂದು ಮೂರು ವರ್ಷದ ನಂತರ ಈ ಬ್ಲಡ್ ಮೂನ್ ಚಂದ್ರಗ್ರಹಣ ಸಂಭವಿಸ್ತೈತಿ. ಆಕಾಶದಲ್ಲಿ ಕೆಂಪು ನೆರಳಿನಲ್ಲಿ ಚಂದ್ರ ಕಾಣಿಸಿಕೊಂಡಾಗ ಇದು ಸಂಭವಿಸ್ತೈತಿ. ಹುಣ್ಣಿಮೆ ಮತ್ತು ಚಂದ್ರ, ಭೂಮಿ, ಸೂರ್ಯ ಸರಿ ಹೊಂದಿದಾಗ ಖಗೋಳದ ವಿದ್ಯಮಾನದಿಂದಾಗಿ ಇದು ಸಂಭವಿಸ್ತೈತಿ. ಈ ಸಮಯದಲ್ಲಿ ಚಂದ್ರನ ಬಣ್ಣವನ್ನು ಬದಲಾಯಿಸ್ತಾನ, ಭೂಮಿಯ ನೆರಳಿನಲ್ಲಿ ಚಲಿಸುತ್ತಾನ. ಇದನ್ನು ಬ್ಲಡ್ ಮೂನ್ ಚಂದ್ರಗ್ರಹಣ ಅಂತೇಳಿ ಕರೆಯಲಾಗತ್ತ. ಈ ಚಂದ್ರಗ್ರಹಣ ಭಾರತದ ಮೇಲೆ ಪರಿಣಾಮ ಬೀರ್ತದ ಇಲ್ವಾ, ಇದರ ಸಮಯ ಏನಂತೇಳಿ ವಿಚಾರ ಮಾಡ್ಬೋದು. ಈ ಗ್ರಹಣ ಭಾರತದ ಮೇಲೆ ಪರಿಣಾಮ ಬೀರುವುದಿಲ್ಲ. ಯಾಕಂತಂದ್ರೆ ಇದು ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಚಂದ್ರಗ್ರಹಣವಾಗಿದ್ದು ಮಾರ್ಚ್ ಹದಿನಾಲ್ಕರಂದು ಆ ಒಂದು ಹೋಳಿ ಹುಣ್ಣಿಮೆ, ಕಾಮದಹನ, ಕಾಮಣ್ಣನ ಹುಣ್ಣಿಮೆ ಈ ಒಂದು ಸಂಭವಿಸುವ ಈ ಗ್ರಹಣ ಬೆಳಗ್ಗೆ ಒಂಬತ್ತು ಇಪ್ಪತ್ತೊಂಬತ್ತರಿಂದ ಪ್ರಾರಂಭವಾಗಿ ಮಧ್ಯಾಹ್ನ ಮೂರು ಇಪ್ಪತ್ತೊಂಬತ್ತರವರೆಗೆ ಸಂಭವಿಸಲ ಸಂಭವಿಸ್ತೈತೆ. ಈ ವರ್ಷದ ಮೊದಲ ಚಂದ್ರಗ್ರಹಣ ಭಾರತದಲ್ಲಿ ಬೆಳಗ್ಗೆ ಸಂಭವಿಸುವ ಕಾರಣದಿಂದಾಗಿ ಈ ಗ್ರಹಣ ಭಾರತದಲ್ಲಿ ಗೋಚರಿಸುವುದಿಲ್ಲ ಅಥವಾ ಗ್ರಹಣದ ಸೂತಕ ಅವಧಿಯು ಮಾನ್ಯವಾಗಿರೋದಿಲ್ಲ. ಯಾಕಂತಂದ್ರೆ ಈ ಗ್ರಹಣನ ಅದರ ಒಂದು ಕಿರಣಗಳ ನಮ್ಮ ದೇಶದ ಮೇಲೆ ಬೀಳೋಲ್ಲ ಅಂದಾಗ ಆ ಒಂದು ನಾವು ಅದನ್ನು ಆ ಸಮಯದಲ್ಲಿ ಗೋ ಆಚರಿಸುವಂಥ ವಿಧಿ ವಿಧಾನಗಳನ್ನು ಆಚರಿಸುವ ಅವಶ್ಯಕತೆ ಇರೋದಿಲ್ಲ. ಇದು ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಚಂದ್ರಗ್ರಹಣ. ಉತ್ತರ ಮತ್ತು ದಕ್ಷಿಣ ಅಮೆರಿಕ, ಯುರೋಪ್, ಅಂಟಾರ್ಟಿಕ್ ಮಹಾಸಾಗರ, ಆಸ್ಟ್ರೇಲಿಯಾ, ಆಫ್ರಿಕಾ, ಅಟ್ಲಾಂಟಿಕ್, ಪೂರ್ವ ಏಷ್ಯಾ ಮತ್ತು ಅಟ್ಲಾಂಟಿಕ್ ಸ್ಪಷ್ಟವಾಗಿ ಈ ಒಂದು ದೇಶಗಳಲ್ಲಿ ಕಾಣುತ್ತಂತ ಹೇಳ್ಬೋದಾಗೈತಿ. ಇದು ವಿಶೇಷವಾಗಿ ಈ ಒಂದು ಚಂದ್ರಗ್ರಹಣ ಸಮಯದಲ್ಲಿ ನಾವು ಏನನ್ನು ಮಾಡಬಾರ್ದು, ಏನನ್ನು ಮಾಡಬೇಕು ಅನ್ನೋದನ್ನು ಒಂದಿಷ್ಟು ಮಂದಿ ವಿಚಾರ ಮಾಡ್ಬೋದು. ಸೂತಕದ ಅವಧಿಯನ್ನು ಎಲ್ಲಿ ವಯಸ್ಸಾದ ಮತ್ತು ಅನಾರೋಗ್ಯ ಪೀಡಿತರು ಹೊರತುಪಡಿಸಿ ಆಹಾರ ಇತ್ಯಾದಿಗಳನ್ನು ತಿನ್ನುವುದು ತಪ್ಪಿಸಿ. ಗ್ರಹಣ ಸಮಯದಲ್ಲಿ ಗರ್ಭಿಣಿಯರು ಹಣ್ಣುಗಳು, ತರಕಾರಿಗಳು ಇತ್ಯಾದಿಗಳನ್ನು ಕತ್ತರಿಸುವುದನ್ನು ಮತ್ತು ಚೂಪಾದ ವಸ್ತುಗಳನ್ನು ಬಳಸುವುದು ತಪ್ಪಿಸಬೇಕು. ಗ್ರಹಣ ಸಮಯದಲ್ಲಿ ದೇವರನ್ನು ಪೂಜಿಸುವುದು ಅಥವಾ ಸ್ಪರ್ಶಿಸುವುದನ್ನು ತಪ್ಪಿಸಿ ಎಂದು ಒಂದಿಷ್ಟು ಜ ಜ್ಯೋತಿಷ್ಯಗಾರರು ಹೇಳ್ತಾರಂತ ಹೇಳ್ಬೋದು. ಇದು ವಿಶೇಷವಾಗಿ ನಿಮ್ಮ ಭಕ್ತಿ ಮತ್ತು ನಿಮ್ಮ ಶ್ರದ್ಧೆಗೆ ಅನುಗುಣವಾಗಿ ಈ ಒಂದು ಕಾರ್ಯಗಳು ನಡೀತಾವೆ. ಯಾಕಂತಂದ್ರೆ ಈ ಗ್ರಹಣ ಗ್ರಹಣದ ಛಾಯೆ ನಮ್ಮ ದೇಶದ ಮೇಲೆ ಬೀಳೋದಿಲ್ಲ. ಆ ಕಾರಣಕ್ಕಾಗಿ ಈ ಗ್ರಹಣವನ್ನು ನಾವು ಪಾಲನೆ ಮಾಡೋದು ಅವಶ್ಯಕತೆ ಇರೋದಿಲ್ಲ. ಅದಕ್ಕಾಗಿ ಈ ಒಂದು ಗ್ರಹಣದ ಸಮಯ ಮತ್ತು ಇದರ ವಿಶೇಷತೆಯನ್ನು ಹೇಳಿದ್ದೀನಲ್ಲ ಸ್ನೇಹಿತರೆ. ಇದು ಇಷ್ಟವಾತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.